ಮುರುಡೇಶ್ವರ ಗೋಕರ್ಣ ಕಡೆಗೆ ನೀವು ಟೂರ್ ಹೋಗ್ಬೇಕು ಅನ್ಕೊಂಡಿದ್ರೆ ಮುರುಡೇಶ್ವರ ಗೋಕರ್ಣ ಜೊತೆಗೆ ಕೊಲ್ಲೂರು, ಉಡುಪಿ, ಕಟೀಲು, ಕದ್ರಿ, ಶೃಂಗೇರಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಹೀಗೆ ಹಲವಾರು ಪ್ರಮುಖವಾದ ಸ್ಥಳಗಳನ್ನ ನೋಡ್ಕೊಂಡು ಬರ್ಲಿಕ್ಕೆ ಒಂದು ಟೂರ್ ಪ್ಯಾಕೇಜ್ ಇದೆ Kstdc ಅವರದ್ದು. ಆ ಟೂರ್ ಪ್ಯಾಕೇಜ್ ಬಗ್ಗೆನೇ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತಾ ಇದ್ದೇವೆ. ಇದುವರೆಗೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಇದು Kstdc ಅವರ ಸೌತ್ ಕೆನರಾ ಮತ್ತೆ ಗೋಕರ್ಣ ಟೆಂಪಲ್ ಟೂರ್ ಪ್ಯಾಕೇಜ್ ಆಗಿದೆ. 6 ದಿನಗಳ ಟೂರ್ ಪ್ಯಾಕೇಜ್ ಆಗಿದೆ. ಬೆಂಗಳೂರಿಂದ ಪ್ರತಿ ಬುಧವಾರ ಇರ್ತದೆ. ಈ ಟೂರ್ ಪ್ಯಾಕೇಜ್ ಅಲ್ಲಿ ನೀವು ಹೊರನಾಡು, ಕೊಲ್ಲೂರು, ಗೋಕರ್ಣ, ಮುರುಡೇಶ್ವರ, ಆನೆಗುಡ್ಡೆ, ಉಡುಪಿ, ಕದ್ರಿ, ಕಟೀಲು, ಧರ್ಮಸ್ಥಳ, ಸೌತಡ್ಕ, ಕುಕ್ಕೆ ಸುಬ್ರಹ್ಮಣ್ಯ ಇಲ್ಲಿರುವ ಪ್ರಮುಖ ದೇವಾಲಯಕ್ಕೆ ನೀವು ಭೇಟಿ ನೀಡಬಹುದಾಗಿದೆ. ದೇವಾಲಯಗಳು ಯಾವ್ದೆಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡಬಹುದಾಗಿದೆ. ಹೊರನಾಡು ಅನ್ನಪೂರ್ಣೇಶ್ವರ ದೇವಾಲಯ, ಶೃಂಗೇರಿ ಶಾರದಾಂಬ ದೇವಾಲಯ, Kalasheshwara Darshana, ಕೊಲ್ಲೂರು ಮೂಕಾಂಬಿಕಾ ದೇವಾಲಯ, ಇಡಗುಂಜಿ ಗಣಪತಿ ದೇವಾಲಯ, ಲಿಂಗೇಶ್ವರ ದೇವಾಲಯ, ಗೋಕರ್ಣ ಮಹಾಬಲೇಶ್ವರ ದೇವಾಲಯ, ಧಾರೇಶ್ವರ ದೇವಾಲಯ, ಮುರುಡೇಶ್ವರದಲ್ಲಿ ಮುರುಡೇಶ್ವರ ದೇವಾಲಯಕ್ಕೆ ನೀವು ಭೇಟಿ ನೀಡ್ತೀರಾ. ಆನೆಗುಡ್ಡೆ ವಿನಾಯಕ ದೇವಸ್ಥಾನ, ಉಡುಪಿ ಶ್ರೀಕೃಷ್ಣ ಮಠ, ಕದ್ರಿ ಮಂಜುನಾಥ ದೇವಾಲಯ, ಕಟೀಲು ದುರ್ಗಾಪರಮೇಶ್ವರಿ ದೇವಾಲಯ, ಧರ್ಮಸ್ಥಳದ ಮಂಜುನಾಥೇಶ್ವರ ದೇವಾಲಯ, ಅದಾದ್ಮೇಲೆ ಸೌತಡ್ಕ ವಿನಾಯಕ ದೇವಾಲಯ ಕೂಡ ಹೋಗ್ತೀರಾ ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ. ಕೊನೆಗೆ ನೀವು ಕುಕ್ಕೆ ಸುಬ್ರಹ್ಮಣ್ಯ ಕೂಡ ಭೇಟಿ ನೀಡ್ತೀರಾ. ಈ ರೀತಿಯಲ್ಲಿ ಈ ಎಲ್ಲಾ ದೇವಾಲಯಗಳಿಗೆ ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ ಭೇಟಿ ನೀಡ್ತೀರಾ. ಐಟ್ನರಿ ಬಗ್ಗೆ ನೋಡೋದಾದ್ರೆ ಬುಧವಾರ ರಾತ್ರಿ 9 ಗಂಟೆಗೆ ನೀವು ಹೊರಡ್ತೀರಾ. ಗುರುವಾರ ಬೆಳಿಗ್ಗೆ ನೀವು ಹೊರನಾಡನ್ನ ತಲುಪಿರ್ತೀರಾ 5 ಗಂಟೆ ಹೊತ್ತಿಗೆ. ಅಲ್ಲಿ ನೀವು ಫ್ರೆಶ್ ಅಪ್ ಆಗಿ ಅನ್ನಪೂರ್ಣೇಶ್ವರ ದೇವಾಲಯಕ್ಕೆ ಭೇಟಿ ನೀಡ್ತೀರಾ. ಕಲಸೇಶ್ವರ ದರ್ಶನ ಆದ್ಮೇಲೆ ಅಲ್ಲಿಂದ ಶೃಂಗೇರಿ ಕಡೆಗೆ ಬರ್ತೀರಾ. ಶೃಂಗೇರಿಯಲ್ಲಿ ಶಾರದಾಂಬ ದೇವಾಲಯಕ್ಕೆ ಭೇಟಿ ನೀಡ್ತೀರಾ. ಅದಾದ್ಮೇಲೆ ನೀವು ಕೊಲ್ಲೂರು ಕಡೆಗೆ ಹೋಗ್ತೀರಾ. ಕೊಲ್ಲೂರಲ್ಲಿ ಮೂಕಾಂಬಿಕಾ ದೇವಾಲಯಕ್ಕೆ ನೀವು ಭೇಟಿ ನೀಡ್ತೀರಾ. ಡೇ 2 ಅಲ್ಲಿ ನೀವು ಬೈಂದೂರಲ್ಲೇ ಸ್ಟೇ ಆಗ್ತೀರಾ. ಡೇ 3 ಅಲ್ಲಿ ನೀವು ಬೈಂದೂರಿಂದ ಹೊರಡ್ತೀರಾ. ಇಡಗುಂಜಿ ಮಹಾಗಣಪತಿ ದೇವಾಲಯಕ್ಕೆ ಭೇಟಿ ನೀಡ್ತೀರಾ. ಅದಾದ್ಮೇಲೆ ಶಂಭುಲಿಂಗೇಶ್ವರ ದೇವಾಲಯಕ್ಕೆ ನೀವು ಭೇಟಿ ನೀಡ್ತೀರಾ. ಆಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನೀವು ಗೋಕರ್ಣಕ್ಕೆ ಬರ್ತೀರಾ. ಗೋಕರ್ಣದಲ್ಲಿ ನೀವು ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡ್ತೀರಾ. ಆಮೇಲೆ ಓಂ ಬೀಚ್ ಕೂಡ ನೀವು ಭೇಟಿ ನೀಡ್ತೀರಾ. ಅಲ್ಲಿ ಸಂಜೆವರೆಗೆ ನೀವು ಅಲ್ಲೇ ಇರ್ತೀರಾ. ಸಂಜೆ ಹೊತ್ತಿಗೆ ನೀವು ಧಾರೇಶ್ವರ ಟೆಂಪಲ್ಗೆ ಭೇಟಿ ನೀಡಿ ಆಮೇಲೆ ಹೊನ್ನಾವರದಲ್ಲಿ ಬಂದು ಹೊನ್ನಾವರದಲ್ಲೇ ಸ್ಟೇ ಆಗ್ತೀರಾ ನೀವು. ನಾಲ್ಕನೇ ದಿನ ನೀವು ಹೊನ್ನಾವರದಿಂದ ಹೊರಟು ಮುರುಡೇಶ್ವರಕ್ಕೆ ಬರ್ತೀರಾ ಬೆಳಿಗ್ಗೆ ಬೇಗ. ಅದಾದ್ಮೇಲೆ ನೀವು ಆನೆಗುಡ್ಡೆ ದೇವಾಲಯಕ್ಕೆ ಹೋಗ್ತೀರಾ. ಆಮೇಲೆ ನೀವು ಅದಾದ ನಂತರ ನೀವು ಉಡುಪಿ ಕೃಷ್ಣ ಮಠಕ್ಕೆ ಬರ್ತೀರಾ. ಉಡುಪಿ ಕೃಷ್ಣ ಮಠ ಆದ್ಮೇಲೆ ಕದ್ರಿ ಮಂಜುನಾಥ ದೇವಾಲಯಕ್ಕೆ ಭೇಟಿ ನೀಡ್ತೀರಾ ಸಂಜೆ ಹೊತ್ತಿಗೆ. ರಾತ್ರಿ ನೀವು ಕಟೀಲು ದುರ್ಗಾಪರಮೇಶ್ವರಿ ದೇವಾಲಯಕ್ಕೆ ಭೇಟಿ ನೀಡ್ತೀರಾ. ಐದನೇ ದಿನ ನೀವು ಧರ್ಮಸ್ಥಳ ಕಡೆಗೆ ಹೊರಡ್ತೀರಾ. ಮಧ್ಯಾಹ್ನ ಆಗುವಾಗ ನೀವು ಸೌತಡ್ಕ ವಿನಾಯಕ ದೇವಾಲಯಕ್ಕೆ ಭೇಟಿ ನೀಡ್ತೀರಾ. ಸಂಜೆ ಆಗುವಾಗ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ದೇವಾಲಯಕ್ಕೆ ಬರ್ತೀರಾ. ಐದನೇ ದಿನ ರಾತ್ರಿ ನೀವು ಕುಕ್ಕೆ ಸುಬ್ರಹ್ಮಣ್ಯದಿಂದ ರಿಟರ್ನ್ ನೀವು ಬೆಂಗಳೂರು ಕಡೆಗೆ ಹೊರಡ್ತೀರಾ. ಆರನೇ ದಿನ ಬೆಳಿಗ್ಗೆ ಬಂದು ನೀವು ಬೆಂಗಳೂರನ್ನ ತಲುಪ್ತೀರಾ. ಈ ರೀತಿಯಲ್ಲಿ ಇದರ ಐಟನರಿ ಇರ್ತದೆ. ಈ ಪ್ಯಾಕೇಜ್ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಈ ಪ್ಯಾಕೇಜ್ ಪ್ರೈಸ್ ಪ್ರಾರಂಭ ಆಗೋದು 7,050 ರೂಪಾಯಿಂದ. ಪರ್ ಪರ್ಸನ್ ಈ ಪ್ರೈಸ್ ನಾವು ಕೊಟ್ಟಿದ್ದೇವೆ. ಇಲ್ಲಿ ತ್ರಿಬಲ್ ಶೇರಿಂಗ್ ಆದ್ರೆ 7,050 ರೂಪಾಯಲ್ಲಿ ಆಗ್ತದೆ. ಅದೇ ಡಬಲ್ ಆಕ್ಯುಪೆನ್ಸಿ ಡಬಲ್ ಶೇರಿಂಗ್ ಅಲ್ಲಿ ಆದ್ರೆ 7,560 ರೂಪಾಯಿ ಆಗ್ತದೆ. ಇದೆಲ್ಲ ಪರ್ ಪರ್ಸನ್ ಪ್ರೈಸ್ ಆಗಿದೆ. ಸಿಂಗಲ್ ಆಕ್ಯುಪೆನ್ಸಿ ಆದ್ರೆ 10,430 ರೂಪಾಯಿ ಆಗ್ತದೆ. ಟ್ರಿಬಲ್ ಶೇರಿಂಗ್ ಆದ್ರೆ 7,050 ರೂಪಾಯಿ ಆಗ್ತದೆ. ಇದು 6 ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಈ ಟೂರ್ ಪ್ಯಾಕೇಜ್ ನ ಬುಕ್ ಮಾಡ್ಲಿಕ್ಕೆ ನೀವು Kstdc ಅವರ ವೆಬ್ಸೈಟ್ ನ ವಿಸಿಟ್ ಮಾಡಬಹುದಾಗಿದೆ. ಅಲ್ಲೇ ಹೋಗಿ ಬುಕಿಂಗ್ ಮಾಡಬಹುದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ತದೆ. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.